ಭಯ ಯಾಕೆ ಜಯ ನಮ್ ತಾಯ್ನೆಲದೆ, ಏಕೆ ಸರಿಯಂತೆ ನಡೆಯುವುದೇ?
ಆತ್ಮೀಯರೇ, ಇತ್ತೀಚೆಗೆ ಪಹಲ್ಗಾಮ್ನಲ್ಲಿ ನಡೆದ ಅಮಾಯಕ ಭಾರತೀಯರ ಮೇಲೆ ನಡೆದಿರ್ತಕ್ಕಂತಹ ಗುಂಡಿನ ದಾಳಿಯನ್ನ ವಿರೋಧಿಸಿ ಭಯೋತ್ಪಾದಕರ ವಿರುದ್ಧ ಭಾರತೀಯ ಸೇನೆ ವಿಶೇಷವಾಗಿರ್ತಕ್ಕಂತಹ ಕಾರ್ಯಾಚರಣೆ ಹಮ್ಮಿಕೊಂಡಿದೆ. ಸಿಂಧೂರ ಎಂಬ ವಿಶೇಷವಾಗಿರ್ತಕ್ಕಂತಹ ಕಾರ್ಯಾಚರಣೆಯನ್ನು ಕೈಗೊಂಡು ಇಡೀ ಭಾರತೀಯರ ಹೃದಯ ಸಂತೋಷಕ್ಕೆ ಇಮ್ಮಡಿಯನ್ನ ನೀಡಿದೆ. ಇಂತಹ ವಿಶೇಷವಾಗಿರ್ತಕ್ಕಂತಹ ಯುದ್ಧದ ಸಂದರ್ಭದಲ್ಲಿ ಮುಧೋಳ ತಾಲೂಕಿನ ಮಿರ್ಜಿ ಗ್ರಾಮದ ಆನಂದ್ ಕುಮಾರ್ ನಾಗನೂರ್, ವಾಯುಸೇನೆಯ ಯೋಧ, ಇವತ್ತು ಇನ್ನೂ 15 ದಿನಗಳ ಕಾಲ ರಜೆ ಇದ್ರೂ ಕೂಡ ವಾಯುಸೇನೆಯ ಮುಖ್ಯಸ್ಥರಿಂದ ಕರೆ ಬಂದಿದ್ದ ಸ್ಥಳವಾಗಿ ಬೇಗನೆ ಮತ್ತೆ ಮಿಲಿಟರಿಗೆ ಹೋಗಬೇಕಾಗಿರ್ತಕ್ಕಂತಹ ಸಂದರ್ಭ ಒದಗಿ ಬಂದಿತ್ತು. ಈ ಸಂದರ್ಭದಲ್ಲಿ ಹಾರೂಗೇರಿ ಪಟ್ಟಣದ ವೀರೇಶ್ ಸಾಲಟ್ಟಿ ಹಾಗೂ ಅವರ ಆತ್ಮೀಯ ಗೆಳೆಯರಾದ ಲೋಕಪ್ಪ ತಟ್ಟಿಮನಿ, ಶಿವಾನಂದ ಕನಗೂರ್, ಸಂಜು ಕುಲಕರ್ಣಿ ಮುಂತಾದ ದುಃಖದಾಯಕವಾಗಿ ಕಳುಹಿಸಿಕೊಡಲು ಇವತ್ತು ಸನ್ನಿಧರಾದರು. ಇಂತಹ ಸಂದರ್ಭದಲ್ಲಿ, ಯುದ್ಧದ ಸಂದರ್ಭದಲ್ಲಿ ವಿಜಯಿಯಾಗಿ ಮತ್ತೆ ನಮ್ಮ ಊರಿಗೆ ಬರಬೇಕು ಅನ್ನುವಂತಹ ಒಂದು ಹಾರೈಕೆಯನ್ನು ಕೂಡ ನೀಡಿದರು.
माता की जय।
ನಮ್ಮ ವೀರ ಯೋಧನನ್ನು ನಮ್ಮೂರ ಗ್ರಾಮದಿಂದ ಕಳಿಸಿಕೊಡಲಿಕ್ಕೆ ನಮಗೆ ಬಹಳ ದುಃಖದ ಸಂತೃಪ್ತಿ. ಯುದ್ಧಕ್ಕಾಗಿ ಹೋರಾಡಲಿಕ್ಕೆ ಹೊರಟಿದ್ದಾರೆ. ಅದರಿಂದ ನಿಮಗೆ ತಿಳಿಸುವುದೇನೆಂದರೆ, ನಮ್ಮ ಯೋಧನಿಗೆ ಎಲ್ಲರೂ ಆಶೀರ್ವಾದ ಒದಿಸಿ ಪುನರ ಅವನಿಗೆ ಯುದ್ಧವನ್ನು ಗೆದ್ದು ಹೊಳ್ಳಿ ಬರಲಿ ಅಂತೇಳಿ ನಾಲ್ಕು ನುಡಿಗಳನ್ನು ಹೇಳ್ತಾ ಇದ್ದೀನಿ.
भारत माता की जय।
ಜೈ.